ಬೆಳಗಾವಿ: ಕೋಲಾರದಲ್ಲಿ ಪ್ರೀತಿಸಿ ಬೆಳಗಾವಿಯಲ್ಲಿ ಮೃತಪಟ್ಟ ಯುವಕ. ಹದಿಹರಿಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮದ ಹಿಂದೆ ಬಿದ್ದ ಯುವಕನನ್ನು ಯುವತಿಯ ಮನೆಯವರು ಕೋಲಾರದ ವೀರಭದ್ರೇಶ್ವರ ದೇವಸ್ಥಾನದ ಕೋಣೆಯಲ್ಲಿ ಮನಸೋ ಇಚ್ಛೆ ಹಲ್ಲೆ ಮಾಡಿದ ಪರಿಣಾಮ ಯುವಕ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟ ಘಟನೆ ಶುಕ್ರವಾರ ನಡೆದಿದೆ. ಯುವತಿಯನ್ನು ಪ್ರೀತಿ ಮಾಡುತ್ತಿದ್ದ ಎನ್ನುವ ಕಾರಣಕ್ಕೆ ನನ್ನ ಮಗ ರಾಘವೇಂದ್ರನನ್ನು ಕೊಲೆ ಮಾಡಿದ್ದಾರೆ ಎಂದು ಮೃತ ಯುವಕನ ತಾಯಿ ಪದ್ಮಾ ಕಂಬಾರ್ ಆರೋಪಿಸಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೋಲಾರದಲ್ಲಿ ನನ್ನ ಮಗನ ಕೊಲೆ ಮಾಡಿದ್ದಾರೆ. ಈ ಕುರಿತು ಕೋಲಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನನ್ನ ಮಗನ ಸಾವಿಗೆ ನ್ಯಾಯ ಕೊಡಿಸಬೇಕು ಎಂದು ಆಗ್ರಹಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ಮಗನ ಮನಿ ಹೋಗಿ ಕರ್ಕೊಂಡು ಎಳ್ದು ಬಡ್ದಾರ್ರಿ ಸರ್. ನನ್ನ ಮಗ ತಪ್ಪು ಮಾಡಿರ್ಬೋದು, ಇಲ್ಲಾಂದ್ರೆ ಮಾಡಿರ್ಬೋದು, ಇಲ್ಲಾಂದ್ರೆ ಇಲ್ಲ ಆಕೆ ಹುಡುಗಿದಾರ ತಪ್ಪಿರ್ಬೋದು, ಇವಂದಾರ ತಪ್ಪಿರ್ಬೋದು ರೀ. ಅವ್ರು ತಿಳಿಸಿ ಅವ್ರ ನಮಗೆ ಹೇಳಿದ್ರೆ ನಾವು ಏನಾರ ಅದ ಕೊಡ್ತಿದ್ದೀವಿ ರೀ. ಅವ್ರ ಏನು ಹೇಳಾರ್ಕ ನನ್ನ ಮಗ ಬಲಿ ಆದ್ರಿ. ನನ್ನ ಮಗಗ ಯಾರು ಏನ್ ಮಾಡ್ಯಾರ ಅವ್ರ ಶಿಕ್ಷೆ ಆಗ್ಬೇಕ್ರಿ. ನನ್ನ ಮಗಗ ಕೋಲಾರ ಆಗೈತ್ರಿ, ದೇವಸ್ಥಾನದಾಗ ರೀ, ಕೋಲಾರದಾಗ ಆಗೈತ್ರಿ. ಅವ್ರ ನಾ ಸಾಲಿ ಹೋಗಿದ್ದಾರ, ನಾ ಇದ್ದಿದ್ದಿಲ್ರಿ ಮನ್ಯಾಗ ರೀ. ಅವ ಬರೋಕ ಸಾಲಿಂದ ಬರೋಕ ನನ್ನ ಮಗನ ಹಾಕೊಂಡ್ ಹೋಗ್ಯಾರತ್ತಂದ್ರಿ.
ಏನ್ ಮಾಡ್ತಿದ್ರಿ ನಿಮ್ಮ?
ಗಾಡಿ ಹೊಟ್ಟಿದ್ರಿ ನನ್ನ ಮಗ ರೀ. ಆ ಹುಡುಗಿ.
ಏನ್ ಮಾಡಿದ್ರಿ ನಿಮ್ಮ ಮಗಗ?
ಯಾರು?
ನಿಮ್ಮ ಮಗಗೆ ಏನ್ ಮಾಡಿದ್ರಿ?
ನನ್ನ ಮಗಗ ಒದ್ರಾಡ್ಯಾರ. ಒದ್ರಾಡಕತ್ತ ನನ್ನ ಮಗ ಏನಂದಾನ ಹೊಳ್ಳಿ ಅವ್ರಿಗೆ, ನಾ ಏನ್ ನಂದೇನು ತಪ್ಪಿಲ್ಲ, ಆಕಿದ ತಪ್ಪೈತೆ ಅಂದಾನ್ರ. ತಪ್ಪೈತೆ ನಾನು ಅಷ್ಟು ಸುಮ್ಮನೆ ಯಾರ ತಪ್ಪೈತಂದ್ರೆ ಅವ್ರ ಕಡೆದವ್ರಿಗಾರ ಹೇಳ್ಬೇಕು, ನಮ್ಮ ಕಡೆದವ್ರಿಗಾರ, ನಮ್ಮ ಇದನ್ ಬಾವುಗಳದಾರ ಅವ್ರಿಗಾರ ಕರೆಸಿ ಹೇಳ್ಬೇಕಾಗಿತ್ರಿ. ಅವ್ರು ಹೇಳಿಲ್ರಿ ಒಂದ್ಸತೇನು ರೀ. ಈಗ ನನ್ನ ಮಗಗಾಕಿ ಅವ್ರ ಹುಡುಗಿ ಅವ್ರ ತಲೆಗೆ ಹೊಡ್ದಾಳ್ರಿ. ಕಲ್ ತಗೊಂಡ್ ಹೋಗದಾಳ್ರಿ. ಹೋಗ್ಯಾನ ಇವ್ ಹೊಳ್ಳಿ ಮಾತಾಡೇನ್ರಿ. ಮಾತಾಡಿದಕ್ಕ ಅಷ್ಟಕ್ಕ ಬಿಡ್ಬೇಕಲ್ರಿ. ಆಕಿ ಒಂದ್ 10-12 ಮಂದಿ ಹಚ್ಚಿ ಬಡ್ಸಾಡ್ರಿ ನನ್ನ ಮಗನಿಗೆ. ನನ್ನ ಮಗ.